ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ವಿಷಯ ಏನಂದರೆ, ತುಂಬ ತುರ್ತಾಗಿ ಕೆಲವು ವಿಷಯಗಳನ್ನ ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದರಲ್ಲೂ ಮುಖ್ಯವಾಗಿ ಈ ಮಿಡಲ್ ಕ್ಲಾಸ್ ಜನ ಇರ್ ಏನಿರ್ತಾರಲ್ಲ, ಆ ಥರದವ್ರಿಗೆ ಇದು ಭಾಳ ಉಪಯುಕ್ತ ಅಂತ ಅನಿಸುತ್ತೆ. ಬಹುಶಃ ಎಷ್ಟೋ ಜನಕ್ಕೆ ಇದು ಉಚಿತನ ಅಂತ ಅನ್ಸ್ಬೋದು, ಆದರೆ ನಿಧಾನ ಕೂತ್ಕೊಂಡು ಯೋಚನೆ ಮಾಡಿ ನಿಮಗಿದು ಸರಿ ಅಂತ ಕಾಣುತ್ತೆ. ಅದೇನೆಂದರೆ, ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಅಥವಾ ನಾವು ಖರೀದಿ ಮಾಡುವಂಥ ಯಾವುದೇ ಪದಾರ್ಥಗಳ ಮೇಲೆ ಬೀಳುವಂಥ ಜಿ ಎಸ್ ಟಿ, ಈ ಥರದ ಪದಾರ್ಥಗಳು ನಮ್ಮ ಆದಾಯದಲ್ಲಿ ಹೆಚ್ಚು ಕಡಿಮೆ ಸರಾಸರಿ ಒಂದು ಹತ್ತು ಲಕ್ಷ ನಾವು ಸಂಬಳ ತಗೊತೀವಿ ಅಂತಂದರೆ ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಟ್ಯಾಕ್ಸು ಅಂತ ಆದಾಯ ತೆರಿಗೆಯಲ್ಲೇ ಕಟ್ಕೊಂಬಿಟ್ಟಿರ್ತಾರೆ. ಈ ಬಡವ್ರಿಗೆ ಸರ್ಕಾರದಿಂದ ಹಲವಾರು ಸ್ಕೀಮ್ಗಳು ಬರ್ತಾ ಇರ್ತದೆ. ಅದು ಯೋಗ್ಯತೆ ಇಲ್ಲದಿದ್ರೂ ನಾನು ಬಡವ ಅಂತ ಹೇಳ್ಕೊಂಡು ಎಷ್ಟೋ ಜನ ಬಿ ಪಿ ಎಲ್ ಕಾರ್ಡ್ ತಗೊಂಡು ಸರ್ಕಾರದಿಂದ ಬರುವಂಥ ಎಲ್ಲ ಸ್ಕೀಮ್ಗಳನ್ನು ತಮ್ಮ ಬುಟ್ಟಿಗೆ ಹಾಕೊತಾ ಇರ್ತಾರೆ. ಇನ್ನು ಶ್ರೀಮಂತರು ವಿಪರೀತ ತಲೆ ಉಪಯೋಗಿಸಿ ಎಲ್ಲೆಲ್ಲಿ ಟ್ಯಾಕ್ಸ್ ಉಳಿತಾಯ ಮಾಡ್ಬೋದು ಅಂಥ ಶೇರ್ ಮಾರ್ಕೆಟ್ಗಳು ಅಥವಾ ಇನ್ಯಾವುದೋ ಬೇರೆ ಥರದ ಕೆಲವು ಲಾಬಿಗಳನ್ನ ಮಾಡಿ ಅವರು ದುಡ್ಡನ್ನ ಉಳಿಸ್ಕೊಳ್ಳೋದಕ್ಕೆ ಮಾರ್ಗ ಅವ್ರಿಗೆ ಖಂಡಿತವಾಗೂ ಉಳಿಸ್ಕೊತ ನೋಡಿಕೊಂಡೇ ನೋಡ್ಕೊತಾರೆ. ಅಲ್ಲಿ ವಿಪರೀತ ತೊಂದರೆಗೆ ಸಿಗಾಕೊತಾ ಇರೋದು ಅಂದರೆ, ತಿಂಗಳ ಸಂಬಳಕ್ಕೆ ಅಂತ ಯಾರ್ಯಾರು ಕಾರ್ಪೊರೇಟ್ ಕಂಪ್ನಿಗಳಿಗೆ ಕೆಲಸ ಮಾಡ್ತಾರಲ್ಲ, ಆ ಜನಗಳು ವಿಪರೀತ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಸೊರಗ್ತಾ ಇರೋದು. ಅವ್ನು ಸಾಲ ಮಾಡಿ ಎಜುಕೇಷನ್ ಲೋನ್ ಮಾಡಿ ಕೆಲಸ ತಗೊಂಡಿದ್ರು ಮೊದಲನೇ ತಿಂಗಳಿಂದ income tax T D S ಅಂತ ಕಟ್ಟಾಗತ್ತೆ. ಅವ್ನು ಸಾಲ ಮಾಡಿ ಮನೆ ಕಟ್ಟಿರಲಿ, ಆ ಸಾಲ ಮಾಡಿ ಕೊಂಡ್ಕೊಂಬ ತಗೊಂಬಂದಿರೋಂಥ ದುಡ್ಡಲ್ಲಿ ಆ ಮೆಟೀರಿಯಲ್ ಕೊಂಡ್ಕೊಂಡ್ರು ಅದಕ್ಕೂ ಜಿ ಎಸ್ ಟಿ ಅಂತ ಹೋಗಿರುತ್ತೆ. ಜಿ ಎಸ್ ಟಿ ತಗೊಳ್ಳೋದನ್ನ ತಪ್ಪು ಅಂತ ಹೇಳೋದಿಲ್ಲ. ನಮ್ಮ ಸೌಲಭ್ಯಗಳನ್ನ ಅವರು ಸೌಕರ್ಯಗಳನ್ನ ಮನೆ ಬಾಗಿಲು ಗಂಟ ತಲುಪಿಸೋದಕ್ಕೆ ಒಂದು ಟ್ಯಾಕ್ಸ್ ಅಂತ ತಗೊಬೇಕು, ಒಪ್ಕೊಳ್ಳೋಣ. ಆದರೆ ಅವ್ನು ಸಾಲ ಮಾಡಿ ತಗೊಂಡಿರೋಂಥದ್ರಲ್ಲಿ ಮೊದಲನೇ ಮನೆಗಾದ್ರೂ ಕನಿಷ್ಠ ಪಕ್ಷ ಸರ್ಕಾರ ಅದರ ಟ್ಯಾಕ್ಸ್ ನಿಯಮನ, ಟ್ಯಾಕ್ಸ್ ನೀತಿನ ಬಿಡಬೇಕಲ್ವ, ಬಿಡ್ತಾ ಇಲ್ಲ. ಇವೆಲ್ಲ ಹೇಳಿದ್ರೆ ಸರ್ಕಾರ ನಾನು ಹೇಳ್ದಂಗೆ ನಡೆಯೋದಿಲ್ಲ ಅನ್ನೋದು ಸತ್ಯ. ಅದಕ್ಕೆ ನಾವು ಮಧ್ಯಮ ವರ್ಗದವರು ಅಂದರೆ ಮಿಡ್ಲ್ ಕ್ಲಾಸ್ ಜನ ಒಂದು ತಲೆ ಉಪಯೋಗಿಸಿ ಒಂದು ಉಪಾಯ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಪಾಲಿಸ್ತಾ ಇರೋಂಥ ಕೆಲವು ಸರಳವಾದ ಜೀವನ ಶೈಲಿಗಳನ್ನ ನೀವು ನಿಮ್ಗಿಷ್ಟ ಆದರೆ ಪಾಲಿಸ್ಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದೇ ಅಂದರೆ, ನಾವು ಮಿಡ್ಲ್ ಕ್ಲಾಸ್ನವ್ರು ಸಾಮಾನ್ಯವಾಗಿ ಯಾವುದಕ್ಕೆ ಅಂಜ್ತೀವಿ ಅಂದರೆ ಮಾನ ಮರ್ಯಾದೆಗೆ. ನಮಗೆ ಸಂಬಳ ಕಮ್ಮಿ ಬರಲಿ ಜಾಸ್ತಿ ಬರಲಿ, ಜನ ಏನು ಅನ್ಕೊಂತಾರೋ ಅನ್ನೋ ಭಯಕ್ಕೋಸ್ಕರ ಒಳ್ಳೆ ಬಟ್ಟೆ ಹಾಕ್ತೀವಿ, ಒಳ್ಳೆ ಚಪ್ಪಲಿ ಹಾಕ್ತೀವಿ. ನಮ್ಗೆ ಯೋಗ್ಯತೆ ಇಲ್ಲದೆ ಇದ್ರೂ ಸ್ಕೂಟ್ರು, ಕಾರು ಅಥವಾ ಬೇರೆ ಅಂದರೆ ಶ್ರೀಮಂತರು ಏನು ಮಾಡ್ತಾರೋ ನಾವು ಅವ್ರ ಥರನೇ ಬದುಕೋದಕ್ಕೆ ಪ್ರಯತ್ನ ಪಡ್ತೀವಿ. ತೀರಾ ಬಡವ್ರ ಥರ ಇದ್ಬಿಟ್ರೆ ಗತ್ಕೆಟ್ಟೋದು ಅಂದ್ರೆ ನಮ್ಮ ನೆಂಟರು ಇಷ್ಟರು ಸ್ನೇಹಿತರುಗಳೇ ಆಡ್ಕೊಂಬಿಡ್ತಾರೆ. ಇಂಥ ಪರಿಸ್ಥಿತಿನಲ್ಲಿ ನಮ್ಮ ಮಾನ ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಮ್ಮ ಹತ್ರ ದುಡ್ಡು ಇಲ್ಲದೆ ಇದ್ದರೂ ಸಾಲ ಮಾಡೋ, ಕ್ರೆಡಿಟ್ ಕಾರ್ಡನ್ನ ಬಳಸೋ ಸಾಮಾನ್ಯವಾಗಿ ಶ್ರೀಮಂತರು ಅಥವಾ ಒಂದು ಸರಳವಾದ ಒಂದು ಶ್ರೀಮಂತಿಕೆ ತೀರಾ ವಿಪರೀತ ಶ್ರೀಮಂತಿಕೆ ಅಲ್ಲ, ಅದಕ್ಕಿಂತ ಮಧ್ಯಮ ವರ್ಗಕ್ಕಿಂತ ಸ್ವಲ್ಪ ಮೇಲ್ವರ್ಗದ ಶ್ರೀಮಂತರು ಇರ್ತಾರಲ್ಲ, ಅವ್ರ ಮಟ್ಟಿಗೆ ಜೀವನ ಶೈಲಿ ನಡೆಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಇಂಥ ಸಂದರ್ಭಗಳಲ್ಲಿ ನಾವು ಆ ಥರದ ಜೀವನ ಶೈಲಿಗಳನ್ನೆಲ್ಲ ಬಿಟ್ಟು ನಾವು ಒಂದು ಮೊಬೈಲ್ ತಗೊಬೇಕು ಅಂತ ಅಂದ್ಕೊಂಡ್ರೆ ಒಂದು ಹತ್ತು ಸಾವಿರದ ಆಸುಪಾಸಿನ ಮೊಬೈಲ್ ತಗೊಳ್ಬೇಕು. ಹದಿನೈದು ಸಾವಿರ ರೂಪಾಯಿ ಮೇಲೆ ಹೋಗಲೇಬಾರ್ದು. ಈಗ ನಾವು ಕಂಪ್ನಿಗಳಿಗೆ ಆಫೀಸ್ಗೆ ಚಪ್ಪಲಿ ಹಾಕ್ಕೊಂಡೋದ್ರೆ ಸೇರಿಸೋದಿಲ್ಲ, ಅದೊಂಥರ ಒಂದು ಹುಚ್ಚುತನ ಆಗೋಗಿದೆ. ಶೂ ಹಾಕ್ಕೊಂಡು ಹೋಗಲೇಬೇಕು. ನಾವು ಅದಕ್ಕೆ ಸಾವಿರ ರೂಪಾಯಿನ ಚಪ್ಪಲಿ, ಸಾವಿರ ರೂಪಾಯಿನ ಶೂ ತಗೊಳ್ಳೋದ್ರ ಬದಲು ಐನೂರು ರೂಪಾಯಿಂದು ಶೂ ತಗೊಂಡು ಒಂದು ವರ್ಷ ಬಾಳಿಕೆ ಬರೋಷ್ಟು ಹುಷಾರಾಗಿ ನಾವು ಅದನ್ನ ಬಳಸೋ ಒಂದು ವಿಧಾನನ ಕಲ್ತ್ಕೊಬೇಕು. ಅಂದರೆ ಅತಿಯಾಗಿ ಅದು ರಫ್ ಯೂಸ್ ಮಾಡ್ದೇನೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಾಸ್ತಿ ಸಹ ಬಾಳಿಕೆ ಬರೋ ಥರ, ಕನಿಷ್ಠ ಪಕ್ಷ ಎಂಟರಿಂದ ಹತ್ತು ತಿಂಗಳು ಬಾಳಿಕೆ ಬರೋ ಥರ ಐನೂರರಿಂದ ಆರುನೂರು ರೂಪಾಯಿ ಕೊಟ್ಟು ಒಂದು ಶೂ ಕೊಂಡ್ಕೊಬೇಕು. ಆಗ ನಮ್ಗೆ ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ. ನಮಗೆ ಸಾವಿರ ರೂಪಾಯಿ ಶೂ ತಗೊಳ್ಳೋ ಜಾಗದಲ್ಲಿ ನಾನ್ನೂರು ರೂಪಾಯಿ ಉಳಿತಾಯ ಆಗಿರುತ್ತೆ. ಅದೇ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರೆ ವರ್ಷಕ್ಕೆ ಎರಡು ಜೊತೆ ಶೂ ಆರು ತಿಂಗ್ಳಿಗೆ ಒಂದು ಸತಿ ಬದಲಾಯಿಸಿ ಆರು ತಿಂಗ್ಳಿಗೆ ಒಂದು ಸತಿ ಹೊಸ ಶೂ ಕೊಂಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಇರುತ್ತೆ. ಇದು ಶೂ ಆಯಿತು. ಇನ್ನು ಬಟ್ಟೆಗಳು, ಸಾಮಾನ್ಯ ನಾವು ಆಫೀಸ್ಗೆ ಹೋಗ್ಬೇಕಾದ್ರೆ ಕಂಪ್ನಿ ಗೌರವವನ್ನು ಹೆಚ್ಚಿಸ್ಬೇಕು, ನಮ್ಮ ಮರ್ಯಾದೆನೂ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಒಳ್ಳೆ ಫಾರ್ಮಲ್ ಬಟ್ಟೆ ಹಾಕಬೇಕಾಗತ್ತೆ. ಆದರೆ ಆ ಫಾರ್ಮಲ್ ಬಟ್ಟೆಗೆ ಇಸ್ತ್ರಿ ಮಾಡೋದು ಬೇಡ. ಯಾಕೆಂದರೆ ನಮ್ಮ ದೇಹದ ಮೇಲೆ ಹಾಕ್ತು ಅಂತಂದರೆ ಆ ಮೈ ಬಿಸಿಗೇ ಅದು ಚ ಇಸ್ತ್ರಿ ಮಾಡ್ದಂಗೆ ಹೊಂದ್ಕೊಳ್ಳುತ್ತೆ. ಇದೇನು ದೊಡ್ಡ ಉಳಿತಾಯ ಆಗದೇ ಇರ್ಬೋದು, ಆದರೆ ಉಳಿತಾಯಕ್ಕೆ ಇದು ಒಂದು ಮಾರ್ಗ ಅನ್ನೋದಕ್ಕೋಸ್ಕರ ಹೇಳಿದೆ. ಅದ್ರ ಜೊತೆಗೆ ಈ ಫಾರ್ಮಲ್ ಬಟ್ಟೆಗಳನ್ನ ಯಾವ ಥರದ ಚೆನ್ನಾಗಿರೋಂಥದ್ದನ್ನ ಆಫೀಸ್ ಉಪಯೋಗಿಸೋಕ್ಕೆ ಆಪಿ ಆಫೀಸ್ಗೆ ಹೋಗೋದಕ್ಕೆ ಬರೋದಕ್ಕೆ ಉಪಯೋಗಿಸ್ಕೊಬೋದು. ಸ್ವಲ್ಪ ಏನಾರು ಸಣ್ಣ ಪುಟ್ಟ ಹರಿದಿದ್ದು ಗಿರಿದಿದ್ದು ಇತ್ತು ಅಂತಂದರೆ ಅದನ್ನ ಸ್ವಲ್ಪ ತೇಪೆ ಹಾಕಿ, ಅಂದರೆ ಮರ್ಯಾದೆ ಹೋಗೋ ಥರ ತೇಪೆ ಹಾಕೋದು ಬೇಡ, ಯಾರಿಗೂ ಕಾಣದೇ ಇರೋ ಥರದಲ್ಲಿ. ಈಗ ಫುಲ್ ಸ್ಲೀವ್ಸ್ ಇರಬೇಕಾದ್ರೆ ಎಲ್ಲ ಒಂದು ಕಡೆ ತೂತು ಬಿದ್ದಿತ್ತು, ಗುಂಡಿ ಕಿತ್ತೋಗಿತ್ತು ಅಂದರೆ ಅದನ್ನ ಕಟ್ ಮಾಡಿ ಹಾಫ್ ಸ್ಲೀವ್ಸು ಶರ್ಟ್ ಮಾಡ್ಕೊಂಬಿಡೋದು. ಅದು ಮನೆ ತಾವು ಹಾಕೊಳ್ಳೋದಕ್ಕೆ ಅಥವಾ ಎಲ್ಲಾದ್ರೂ ಸಣ್ಣ ಪುಟ್ಟ ನಮ್ಮ ನಮ್ಮಂಥ ಬಡವ್ರ ಮನೆ ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಬರೋದಕ್ಕೆ ಅದನ್ನ ಉಪಯೋಗಿಸ್ಕೊಬೋದು. ಅದ್ರ ಜೊತೆಗೆ ಮೊಬೈಲ್ ರೀಚಾರ್ಜ್ ಪ್ಲ್ಯಾನ್ಗಳು, ಸಾಮಾನ್ಯವಾಗಿ ನಾವು ದಿನಕ್ಕೆ ಒಂದೂವರೆ ಜಿ ಬಿ ಎರಡು ಜಿ ಬಿ ಇಂಟರ್ನೆಟ್ ಬರುವಂಥ ರೀಚಾರ್ಜ್ ಪ್ಲ್ಯಾನ್ಗಳನ್ನ ತಿಂಗಳ ತಿಂಗಳ ಮಾಡಿಸ್ತಾ ಇರ್ತೀವಿ. ಅದೇನಿಲ್ಲ ಅಂದರೂ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಗಂಟ ಖರ್ಚು ಬೀಳ್ತಾ ಇರ್ತೈತೆ. ಇನ್ನು ಜನವರಿ ಇಪ್ಪತ್ತ್ಮೂರನೇ ತಾರೀಕಿಂದ ಈಚೆಗೆ ಇಂಟರ್ನೆಟ್ಗೆ ಬೇರೆ ಪ್ಲ್ಯಾನು, ಕಾಲು ಮತ್ತು ಎಸ್ ಎಮ್ ಎಸ್ಗೆ ಬೇರೆ ಪ್ಲ್ಯಾನ್ ಬರೋ ಥರದ್ದು ಯೋಜನೆಗಳು ಎಲ್ಲ ಮೊಬೈಲ್ ಕಂಪ್ನಿಗಳು ಕಡ್ಡಾಯವಾಗಿ ಕೊಡಬೇಕು ಅನ್ನೋ ಒಂದು ಯೋಜನೆ ಜಾರಿಗೆ ಬರ್ತಾ ಇದೆ. ಹಾಗಾಗಿ ಎಲ್ಲರೂ ಸಾಧ್ಯವಾದಷ್ಟು ಇಂಟರ್ನೆಟ್ನ ಬಿಟ್ಟು ಬಿಟ್ಬಿಟ್ಟು ಬರೀ ಫೋನ್ ಹೋಗೋಕ್ಕೆ ಬರೋದಕ್ಕೆ ಅನುಕೂಲ ಆಗುವಂಗೆ ಇಟ್ಕೊಂಡು ಒಂದು ಅಥವಾ ಎರಡು ಜಿ ಬಿ ತಿಂಗಳಿಗೆ, ಅಂದರೆ ನಿಮ್ಮದು ವಾಟ್ಸಪ್ ಮೆಸೇಜ್ ಕಳಿಸೋದಕ್ಕೆ, ಅಂದರೆ ಟೆಕ್ಸ್ಟ್ ಮೆಸೇಜ್ ಕಳಿಸೋದಕ್ಕೆ, ಅದು ಬಿಟ್ಟರೆ ಈ ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಬೇಕಾಗತ್ತಲ್ಲ, ಅದಕ್ಕೆ ಅನುಕೂಲ ಆಗುವಂಥ ಒಂದು ಪ್ಲ್ಯಾನ್ಗಳನ್ನ ಮಾತ್ರ ಉಪಯೋಗಿಸ್ಕೊಂಡ್ರೆ ನೀವು ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡಿಸ್ತಾ ಇದ್ದರೆ ಕನಿಷ್ಠ ಪಕ್ಷ ನೂರೈವತ್ತರಿಂದ ಇನ್ನೂರು ರೂಪಾಯಿ ಒಳಗಡೆನೇ ನಿಮಗೆ ರೀಚಾರ್ಜ್ ಪ್ಲ್ಯಾನ್ಗಳು ಸಿಕ್ಕೋಗುತ್ತೆ. ಇದರಿಂದ ನಿಮ್ಗೆ ಎಷ್ಟೋ ದುಡ್ಡು ಉಳಿತಾಯ ಆಗುತ್ತೆ. ಇದು ಕೇವಲ ಒಂದು ನೂರು ನೂರೈವತ್ತು ರೂಪಾಯಿ ಪ್ರಶ್ನೆ ಅಂತಲ್ಲ. ನಿಮ್ಮ ಮನೆಯಲ್ಲಿ ಏನಿಲ್ಲ ಅಂದ್ರೂ ನೀವು, ನಿಮ್ಮ ಹೆಂಡ್ತಿ, ನಿಮ್ಮ ಅಪ್ಪ, ನಿಮ್ಮಮ್ಮ ಮತ್ತು ಮಕ್ಳಿಗೊಂದು ಅನ್ನೋ ಥರ ಒಂದು ಐದರಿಂದ ಆರು ಮೊಬೈಲ್ ಇರ್ತವೆ. ಅವೆಲ್ಲದಕ್ಕೂ ರೀಚಾರ್ಜ್ ಮಾಡಬೇಕು ಅಂತಂದರೆ ಮುನ್ನೂರು ಮುನ್ನೂರು ರೂಪಾಯಿ ಅಂದರೆ ಮುನ್ನೂರು ರೂಪಾಯಿ ಒಬ್ಬರಿಗೆ ಅಂತಂದರೆ ಐದರಿಂದ ಆರು ಜನಕ್ಕೆ ರೀಚಾರ್ಜ್ ಮಾಡಬೇಕು ಅಂದರೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಅಷ್ಟು ಖರ್ಚು ಬಿದ್ದೇ ಬೀಳುತ್ತೆ. ಮತ್ತು ನಾವು ಅದಕ್ಕೆ ತಕ್ಕನಂಗೆ ರೀಚಾರ್ಜ್ ಮಾಡಿಸಿದ್ದಕ್ಕೆ ತಕ್ಕನಂಗೆ ಏನು ಇಂಟರ್ನೆಟ್ಟನ್ನು ನಾವು ಪೂರ್ತಿ ಖಾಲಿ ಮಾಡೋ ಥರ ಏನು ಬಳಸೋದಿಲ್ಲ. ನಾವು ಅದರಲ್ಲಿ ಉಪಯೋಗಿಸೋದೇ ಒಂದು ಮುನ್ನೂರಿಂದ ನಾನ್ನೂರು ಎಮ್ ಬಿ. ಯಾಕೆಂದರೆ ನಾವು ಮಲಗಿ ಏಳೋ ಟೈಮ್ನಲ್ಲಿ ಇಂಟರ್ನೆಟ್ ಉಪಯೋಗಿಸೋದಿಲ್ಲ. ಮತ್ತು ಕೆಲಸಕ್ಕೆ ಹೋದಂಥ ಸಮಯ ಅಂದರೆ ಕೆಲಸ ಮಾಡೋ ಸಮಯದಲ್ಲಿ ನಾವು ಇಂಟರ್ನೆಟ್ ಉಪಯೋಗಿಸೋದಿಲ್ಲ. ಇವತ್ತಿನ ದಿವಸ ಯಾರೊಬ್ಬರೇ ಆದ್ರೂ ಹತ್ತರಿಂದ ಹನ್ನೆರಡು ಗಂಟೆ ಟೈಮ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಗಂಟೆ ಟೈಮ್ ಕೆಲಸ ಮಾಡಿದ್ರೆ ಎಂಟು ಗಂಟೆ ಟೈಮ್ ನಿದ್ದೆ ಮಾಡ್ತಾರೆ ಅಂದರೆ ಇನ್ನು ನಾಲ್ಕು ಅವರ್ ಉಳಿಯುತ್ತೆ. ಆ ನಾಲ್ಕು ಅವರಲ್ಲಿ ಮೂರೊತ್ತು ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಕೂತ್ಕೊತಾರ ಇಂಟರ್ನೆಟ್ ಖರ್ಚು ಮಾ ಖರ್ಚು ಮಾಡೋ ಸಲುವಾಗಿ ಏನಿಲ್ಲ, ಎಷ್ಟೋ ಇಂಟರ್ನೆಟ್ಟು ವ್ಯರ್ಥ ಆಗಿ ಹೋಗ್ತಾ ಇರ್ತೈತೆ. ಹಾಗಾಗಿ ಒಂದು ದಿನಕ್ಕೆ ಇಂಟರ್ನೆಟ್ ಲಿಮಿಟ್ ಕಮ್ಮಿ ಇರಬೇಕು, ಒಂದು ಜಿ ಬಿ ಇರುವಂಥದ್ದು ಅದನ್ನು ತಗೊಳ್ಳಿ. ಇಲ್ಲಾಂದರೆ ಒಂದು ತಿಂಗಳಿಗೆ ಓವರಾಲ್ ಒಂದು ಮೂರು ಜಿ ಬಿ ಅಥವಾ ಐದು ಜಿ ಬಿ ಇಂಟರ್ನೆಟ್ ಇರುವಂಥ ಪ್ಲ್ಯಾನ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ರೀಚಾರ್ಜ್ ಮಾಡಿಸ್ಕೊಳ್ಳಿ. ಆಗ ನಿಮ್ಗೆ ಎಷ್ಟೊಂದು ದುಡ್ಡು ಉಳಿತಾಯ ಆಗುತ್ತೆ. ಮತ್ತು ನಿಮ್ಮ ತಾಯಿ ತಂದೆಯರು ಅಥವಾ ವಯಸ್ಸಾದಂಥ ಜನಗಳು ಯಾರಾದರೂ ಇತ್ತು ಅಂದರೆ ಅವ್ರು ಇಂಟರ್ನೆಟ್ ಕಮ್ಮಿ ಉಪಯೋಗಿಸ್ತಿರ್ತಾರಲ್ಲ, ಆ ಥರದವ್ರಿಗೆ ಇಂಟರ್ನೆಟ್ ಪ್ಲ್ಯಾನು ಬಿಟ್ಟು ಬರೀ ರೀಚಾರ್ಜನ್ನು ಮಾತ್ರ ಉಪಯೋಗಿಸೋ ಥರ ಇಟ್ಕೊಳ್ಳಿ. ಉಳ್ದಂಗೆ ನಿಮ್ಮ ಇಂಟರ್ನೆಟ್ ಯಾರ್ದಾರು ಒಬ್ರದ್ದು ಗಂಡ ಅಥವಾ ಹೆಂಡ್ತಿ ಯಾರು ಇಂಟರ್ನೆಟ್ ಜಾಸ್ತಿ ಉಪಯೋಗಿಸ್ತೀವಿ ಅಂತ ಅಂದ್ಬಿಟ್ಟು ರೀಚಾರ್ಜ್ ಮಾಡಿಸ್ಕೊಂಡಿರ್ತೀರಲ್ಲ, ನಿಮ್ದೆಲ್ಲ ರೀಚಾರ್ಜನ್ನ ಮನೆಗೆ ಬಂದಂಥ ವೈಫೈ ಶೇರ್ ಮಾಡಿಬಿಟ್ಟು ಎಲ್ಲರಿಗೂ ಉಪಯೋಗ್ಸೋಕೆ ಸಂಜೆ ಮೇಲೆ ಬಿಡಿ. ಆಗ ಅವರು ಉಪಯೋಗಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಮುಂದೆ ನಾವು ದುಡ್ಡು ಉಳಿಸೋದಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಲೆಕ್ಕ ಹಾಕೊಂತು ಅಂತಂದರೆ, ಇವತ್ತಿನ ದಿವಸ ಪ್ರತಿಯೊಬ್ಬರೂ ಒಂದೊಂದು ಫಂಕ್ಷನ್ಗಳು ಅಂತಂತಂದರೆ ಮದುವೆ, ನಾಮಕರಣ, ಗೃಹಪ್ರವೇಶ ಅಂತ ಮನೆಗೆ ಇನ್ವಿಟೇಷನ್ಗಳು ತಿಂಗ್ಳಿಗೆ ಒಂದು ಎಂಟರಿಂದ ಹತ್ತು ಬರ್ತಾನೆ ಇರ್ತವೆ. ಒಂದೊಂದು ಕಡೆಗೆ ನೀವು ನೂರು ನೂರು ರೂಪಾಯಿ ಮುಯ್ಯಿ ಹಾಕ್ತೀನಿ ಅಂತಂದರು, ಯಾಕೆಂದರೆ ಕಮ್ಮಿ ಆಗ್ತು ಅಂದರೆ ಮರ್ಯಾದೆ ಪ್ರಶ್ನೆ, ಜಾಸ್ತಿ ಹಾಕಕ್ಕೆ ನಾವು ಯೋಗ್ಯತೆಯೇ ಇರೋದಿಲ್ಲ. ಹಾಗಾಗಿ ನಾವು ನೂರು ನೂರು ರೂಪಾಯಿ ಹಾಕಂತೀವಿ ಅಂದರೆ ಎಂಟರಿಂದ ಹತ್ತು ಇನ್ವಿಟೇಷನ್ ಕಾರ್ಡ್ ಬಂದಿರ್ತವೆ. ಒಂದು ಐದು ಮದುವೆ, ಎರಡು ನಾಮಕರಣ, ಒಂದು ಮೂರು ಗೃಹ ಪ್ರವೇಶ ಅಂತಂದ್ಬಿಟ್ಟು ಅವಕ್ಕೆಲ್ಲ ನೂರು ನೂರು ರೂಪಾಯಿ ಮುಯ್ಯಿ ಹಾಕ್ತಾ ಇರ್ತೀವಲ್ಲ, ಅದನ್ನು ಉಳಿಸ್ಕೊಂಡ್ರೆ ನಮಗೆ ಹತ್ತತ್ರ ಒಂದು ತಿಂಗ್ಳಿಗೆ ಸಾವಿರ ರೂಪಾಯಿ, ವರ್ಷಕ್ಕೆ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಅಷ್ಟು ಉಳಿತಾಯ ಆಗುತ್ತೆ. ಯಾಕೆಂದ್ರೆ ಕೆಲವೊಂದು ಸೀಸನ್ನಲ್ಲಿ ಮದುವೆ, ಗೃಹ ಪ್ರವೇಶ ಈ ಥರ ಶುಭ ಸಮಾರಂಭಗಳು ಜಾಸ್ತಿ ಬರ್ತಾ ಇರ್ತವೆ. ಮತ್ತು ತೀರಾ ಹತ್ರದ ಜನಗಳು ಫಂಕ್ಷನ್ನು ಅಂತಂದರೆ ನಾವು ಐನೂರು ರೂಪಾಯಿ ಸಾವಿರ ರೂಪಾಯಿನೇ ಮುಯ್ಯಿ ಹಾಕಬೇಕಾಗತ್ತೆ. ಹಂಗಾಗಿ ಅದು ಹನ್ನೆರಡರಿಂದ ಹದಿನೈದು ಸಾವಿರ ಅನ್ನೋ ಒಂದು ಸರಾಸರಿನ ತೆಗೆದುಕೊಂಡೆ.
ನಾವು ಮುಯ್ಯಿ ಹಾಕಿಲ್ಲ ಅಂದರೆ ಮರ್ಯಾದೆ ಏನು ಹೋಗೋದಿಲ್ಲ. ಮತ್ತು ಮುಯ್ಯಿ ಹಾಕೋದು ಸಾಮಾನ್ಯವಾಗಿ ಮದುವೆ ಮಾಡಿದವರು ವಿಪರೀತ ಕಷ್ಟ ಇರ್ತಾರೆ, ಅವ್ರಿಗೆ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಮುಯ್ಯಿ ಹಾಕುವಂಥ ಅಭ್ಯಾಸಗಳನ್ನ ಇಟ್ಕೊಂಡಿದ್ದಿದ್ದು. ಆದರೆ ಇವತ್ತಿನ ದಿವಸದಲ್ಲಿ ಮದುವೆ ಮುಂಚೆ pre wedding, post wedding, pre delivery, post delivery ಅಂತಂದ್ಬಿಟ್ಟು ತರಾವರಿಯಾಗಿ ದುಡ್ಡು ಖರ್ಚು ಮಾಡಿ ಜನ ಶೋಕಿ ಮಾಡುವಂಥ ಮನಸ್ಥಿತಿಗಳು ಹೆಚ್ಚಾಗಿರುವಂಥ ಸಮಯದಲ್ಲಿ ನಾವು ವಾಟ್ಸಪ್ ಸ್ಟೇಟಸಲ್ಲಿ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀವಿ. ನಮ್ಮ ಮನೆಗೆ ಇನ್ವಿಟೇಷನ್ ಬಂದಂಥವ್ರು ಯಾರ್ಯಾರು post wedding, pre wedding, post delivery, pre delivery ಅಂತಂದ್ಬಿಟ್ಟು ಮಗು ಹುಟ್ಟೋಕ್ಕೆ ಮುಂಚೆ, ಹುಟ್ಟಿದ ಮೇಲೆ, ಮದುವೆ ಮುಂಚೆ, ಮದುವೆ ಆದಮೇಲೆ ಈ ಥರ ಯಾವ್ಯಾವುದೋ ಫೋಟೋಗಳು ಹಾಕ್ತಿರ್ತಾರಲ್ಲ, ಅವ್ರ ದುಡ್ಡು ಕಾಸಿಗೆ ಸಮಸ್ಯೆ ಏನೂ ಇಲ್ಲ ಅಂತ ಅರ್ಥ. ಅವರು ಸಾಲ ಮಾಡಿ ಅದನ್ನೆಲ್ಲ ಮಾಡ್ತಿರ್ಬೋದು, ಆದರೆ ಸಾಲ ಮಾಡೋದನ್ನೆಲ್ಲ ಖರ್ಚು ಮಾಡ್ತಿದ್ದಾರೆ ಅಂದರೆ ನಾವು ಆ ಥರದ ಸಹಾಯ ಮಾಡೋದಕ್ಕೆ ಹೋಗ್ಬಾರ್ದು. ಮದುವೆಗೆ ಹೋಗಬೇಕು, ನಿಮ್ಗೆ ಒಳ್ಳೇದಾಗ್ಲಪ್ಪ ಅಂತಂದ್ಬಿಟ್ಟು ಹರಸಿ ಅವ್ರಿಗೆ ಏನಾರು ಸ ಮದುವೆ ಮನೆ ಏನಾದ್ರು ಸಹಾಯ ಮಾಡೋದಿತ್ತು ಅಂದರೆ, ಏನಾರು ಕೆಲಸ ಮಾಡೋದಿತ್ತು ಅಂದರೆ ಪ್ರೀತಿಯಿಂದ ಕೆಲಸ ಮಾಡಿಬಿಟ್ಟು ಮುಯ್ಯಿ ಹಾಕದೆ ವಾಪಸ್ ಬಂದ್ಬಿಟ್ರೆ ನಿಮ್ಗೆ ಎಷ್ಟೊಂದು ದುಡ್ಡು ಉಳಿತಾಯ ಆಗುತ್ತೆ. ಅದ್ರ ಜೊತೆಗೆ ನಾವು ಬಳಸುವಂಥ ಬಟ್ಟೆಗಳಿರ್ತಾವಲ್ಲ, ಸಾಧ್ಯ ಆದಷ್ಟು ಬಟ್ಟೆಗಳನ್ನ ಆಫೀಸ್ಗೆ ಹೋಗ್ಬಿಟ್ಟು ಬಂತು ಅಂತಂದರೆ ಆ ಬಟ್ಟೆನ ಬಿಚ್ಚಿಟ್ಬಿಟ್ಟು ಹಳೆ ಬಟ್ಟೆನ ಹಾಕ್ಕೊಂಡು ಮನೆ ತಾವಿತ್ತು ಅಂದರೆ ಬಟ್ಟೆಗಳು ಮೂರು ವರ್ಷ ಬಾಳಿಕೆ ಬರುವಂಥವು ಐದು ವರ್ಷ ಬರ್ತವೆ. ಅಂದರೆ ನೀವು ಮೂರು ವರ್ಷಕ್ಕೆ ಒಂದು ಒಂದು ಜೊತೆ ಪ್ಯಾಂಟು ಶರ್ಟು ಸಾವಿರ ರೂಪಾಯಿ ಅಂತಂದರೆ ಮೂರು ಜೊತೆ ಪ್ಯಾಂಟು ಶ ಒಂದು ವರ್ಷಕ್ಕೆ ಐದು ಜೊತೆ ಪ್ಯಾಂಟು ಶರ್ಟ್ ಬೇಕಾಗಿರ್ತಿತ್ತು ಅಂತಂದರೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ರಿ. ಆ ಐದು ಸಾವಿರ ರೂಪಾಯಿಂದ ಬಂಡವಾಳದ ಬಟ್ಟೆ ಮೂರು ವರ್ಷ ಬಾಳಿಕೆ ಬರ್ತಿತ್ತು ಅಂದರೆ ಅದನ್ನೇ ಐದು ವರ್ಷಕ್ಕೆ ಹೆಚ್ಚಿಸ್ಕೊಂತು ಅಂತಂದರೆ ನಿಮಗೆ ಒಟ್ಟಾರೆ ಆರು ವರ್ಷಕ್ಕೆ ಖರ್ಚು ಬೀಳೋವಂಥದ್ದನ್ನ ಮೂರು ವರ್ಷಕ್ಕೇ ಇಳಿಸ್ದಂಗೆ ಆಗಿರ್ತೈತೆ. ಈ ಥರ ನಮ್ಮ ಖರ್ಚುಗಳನ್ನ ಆದಷ್ಟು ಕಮ್ಮಿ ಮಾಡ್ಕೊತಾ ಹೋಗಬೇಕು. ಇನ್ನು ಎಷ್ಟೋ ಕಡೆಗಳನ್ನ ನಾವು ಊಟನ ಆದಷ್ಟು ಕಂಪ್ನಿ ಕ್ಯಾಂಟೀನ್ಗಳನ್ನೇ ತಿಂತಾಯಿತ್ತು ಅಂತಂದರೆ ಕಂಪ್ನಿಯಲ್ಲಿ ಸಬ್ಸಿಡೈಡ್ ಫುಡ್ ಇರೋದ್ರಿಂದ ನಮಗೆ ದುಡ್ಡು ಉಳಿತಾಯ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಆದಷ್ಟು ಈ ರೈಸ್ ಬಾತ್ ಐಟಮ್ಗಳು, ಎಣ್ಣೆಯಿಂದ ಕರಿದಂಥ ಪದಾರ್ಥಗಳನ್ನ ತಿನ್ನೋದು ಕಮ್ಮಿ ಮಾಡಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಜೊತೆಗೆ ಮನೆಗೆ ಎಣ್ಣೆ ಖರ್ಚು, ನೀವು ತಿಂಗ್ಳಿಗೆ ಐದು ಸಾವಿರ ರೂಪಾಯಿ ರೇಷನ್ ತಂದರೆ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಎಣ್ಣೆ, ಸಕ್ಕರೆ ಇಂಥದಕ್ಕೆ ಖರ್ಚು ಜಾಸ್ತಿ ಬಿದ್ದೋಗಿರ್ತದೆ. ಹಾಗಾಗಿ ಎಣ್ಣೆ ಪದಾರ್ಥಗಳನ್ನ ಮನೆ ಬಳಕೆ ಕಮ್ಮಿ ಮಾಡ್ತು ಅಂತಂದರೆ ನಮ್ಮ ಮನೆಯಲ್ಲಿ ಬರುವಂಥ ಖರ್ಚುಗಳನ್ನು ಕೂಡ ಉಳಿತಾಯ ಮಾಡ್ಬೋದು. ಅದ್ರ ಜೊತೆಗೆ ನಾವು ಸಾಂಪ್ರದಾಯಿಕವಾಗಿ ನಮ್ಮ ಮನೇಲಿ ಮಾಡ್ತಿದ್ದಂಥ ತಿಳಿಸಾರು, ಉಪ್ಸಾರು ಈ ಥರ ಕಾಳುಗಳನ್ನ ಬಳಸಿ ಮಾಡುವಂಥ ಊಟಗಳನ್ನ ನಾವು ಮಾಡ್ತಾಯಿತ್ತು ಅಂತಂದರೆ ನಮಗೆ ಸಾಂಬಾರು ಮೇಲಿಂದ ಖರ್ಚುಗಳನ್ನು ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇರ್ತವೆ. ಅದ್ರ ಜೊತೆಗೆ ಸಾಧ್ಯ ಆದಷ್ಟು ಮುದ್ದೆ ಈ ಥರದ ಐಟಮ್ಗಳನ್ನ ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆಯೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅಕ್ಕಿ ಮತ್ತು ಮುದ್ದೆ ಅಂದರೆ ರಾಗಿ ಇವೆರಡದು ಬೆಲೆ ಲೆಕ್ಕ ಹಾಕೊಂತಂದರೆ ಇವತ್ತಿನ ದಿವಸದಲ್ಲಿ ಯಾವುದೇ ಒಂದು ಒಳ್ಳೆ ಸಣ್ಣ ಅಕ್ಕಿ ಅನ್ನ ತಿಂತೀನಿ ಅಂದರೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಖರ್ಚು ಬೀಳುತ್ತೆ. ಅದ್ರ ಬದಲು ರಾಗಿ ತಂದ್ಬಿಟ್ಟು ನಾನು ರಾಗಿ ಹಿಟ್ಟಿನಲ್ಲಿ ಮುದ್ದೆ ಮಾಡ್ಕೊಂಡು ತಿಂತೀನಿ ಅಂದರೆ ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಒಂದು ಕೆ ಜಿ ರಾಗಿ ಹಿಟ್ಟು ಖರ್ಚು ಬೀಳುತ್ತೆ. ಅದೇ ನೀವು ಊರಿಂದ ಕೊಂಡ್ಕೊಂಬಂದು ಬೀಸಿಸ್ಕೊತೀನಿ ಅಂದರೆ ಅದಿನ್ನೂ ಖರ್ಚು ಕಮ್ಮಿ ಬೀಳುತ್ತೆ. ಆದಷ್ಟು ನಾನು ಮುದ್ದೆ ಊಟ ಮಾಡೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ನಿಮ್ಮದು ತಿಂಗಳ ಆಹಾರದ ಎಕ್ಸ್ಪೆನ್ಸಸ್ ಅಂದರೆ ಊಟದ ಖರ್ಚು ನಿಮ್ದು ಏನು ಬೀಳುತ್ತಲ್ಲ ಬಜೆಟು ಓವರಾಲ್ ನಿಮ್ಮದು ಎರಡು ಸಾವಿರ ರೂಪಾಯಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಮೂಟೆ ತರೋದ್ರ ಬದಲು ನೀವು ರಾಗಿ ಬಳಕೆ ಜಾಸ್ತಿ ಮಾಡ್ತು ಅಂತಂದರೆ ಒಂದು ತಿಂಗ್ಳಿಗೆ ಬರೋಂಥ ಅಕ್ಕಿನ ಎರಡು ತಿಂಗಳಿಗೆ ಬಳಸ್ಬೋದು. ಆಗ ನಿಮ್ಮ ಖರ್ಚು ಅಕ್ಕಿ ಮೇಲಿನ ಖರ್ಚು ಉಳಿದು ಉಳಿಯುತ್ತೆ. ಅದ್ರ ಜೊತೆಗೆ ತರಕಾರಿಗಳು ತರಕಾರಿಗಳು ಇವತ್ತಿನ ದಿವ್ಸದಲ್ಲಿ ನಾವೇನು ಆರೋಗ್ಯಕ್ಕೆ ಉತ್ತಮ ಅಂತಂದ್ಬಿಟ್ಟು ತರಕಾರಿಗಳು ತಿಂತಾಯಿದ್ದೀವಿ. ಆದ್ರೆ ಆ ಯಾವ ಸತ್ವನೂ ಅದರಲ್ಲಿ ಇಲ್ಲ. ಆ ಬೆಳೆಯುವಂಥ ನೀರನ್ನು ಕೂಡ ಗಲೀಜಾಗಿ ಕಲ್ಮಶದಿಂದ ತುಂಬಿರುತ್ತೆ. ಅದಕ್ಕೆ ಎಷ್ಟೊಂದು ಕ್ರಿಮಿನಾಶಕಗಳನ್ನ ಬಳಸಿ ಬೆಳೆದಿರೋದ್ರಿಂದ ರಾಸಾಯನಿಕಗಳು ನಮ್ಮ ದೇಹಕ್ಕೆ ಇಂಡೈರೆಕ್ಟಾಗಿ ಹೋಗ್ತಾ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ನಾವು ತರಕಾರಿಗಳನ್ನ ಕಮ್ಮಿ ಉಪಯೋಗಿಸ್ಕೊಂಡು ಕಾಳುಗಳ ಸೇವನೆ ಜಾಸ್ತಿ ಮಾಡಿದ್ರೆ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಇದರಲ್ಲಿ ನಿಮ್ಮ ಯಾವುದು ಸೂಕ್ತ ಅನಿಸುತ್ತೋ ನೀವು ಅದನ್ನು ಮಾಡಿದ್ರೆ ತೊಂದರೆ ಇಲ್ಲ. ಆದರೆ ನನ್ನ ಅಡ್ವೈಸ್ ಯಾವುದು ಇದು ಓಕೆ ಅಂತ ನನಗನ್ಸಿದ ಪ್ರಕಾರದಲ್ಲಿ ಇದನ್ನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಯಾರೇ ಗಂಡಸರು ಎಲ್ಲಿಗೆ ಹೋಗಬೇಕು ಬರಬೇಕು ಅಂತ ಇದ್ರೂ ಆದಷ್ಟು ರೈಲ್ ಪ್ರಯಾಣದಲ್ಲಿ ಹೋಗಿ ಬರೋದಕ್ಕೆ ಸಜೆಸ್ಟ್ ಮಾಡಿ. ಅವ್ರು ಎಲ್ಲಿಗೆ ಹೋಗ್ಬೇಕು ಅಂದರೆ ರೈಲ್ನಲ್ಲಿ ಹೋಗಿ ರೈಲ್ನಲ್ಲಿ ಬಂತು ಅಂದರೆ ದುಡ್ಡು ಕ ಖರ್ಚು ಕಮ್ಮಿ ಮತ್ತು ಟೈಮು ಉಳಿತಾಯ ಆಗುತ್ತೆ. ಯಾಕೆ ನೀವು ದುಬಾರಿ ದುಡ್ಡು ಕೊಟ್ಬಿಟ್ಟು ಬಸ್ ಹತ್ತು ಅಂತಂದರೆ ಆರು ಅವರ್ ಹೋಗುವಂಥ ಜರ್ನಿ ಎಂಟು ಅವರ್ ಆಗ್ತಾಯಿದೆ. ಯಾಕೆಂದರೆ ಎಲ್ಲ ಕಡೆಯೂ ಟ್ರಾಫಿಕ್ ಜಾಮ್ಗಳು, ಎಲ್ಲರೂ ಕಾರ್ ತಗೊಂಡಿರ್ತಾರೆ. ಮೇಯ್ನ್ ಮೇಯ್ನ್ ಸಿಟಿಗಳನ್ನ ಪಾಸ್ ಆಗಬೇಕಾದ್ರೆ ಮುಂಚೆ ಇಪ್ಪತ್ತು ನಿಮಿಷಕ್ಕೆ ಒಂದು ಸಿಟಿ ಒಂದು ಲಿಮಿಟ್ನ ನಾವು ಕ್ರಾಸ್ ಆಗಿಬಿಡ್ಬೋದಿತ್ತು. ಆದರೆ ಇವತ್ತಿನ ದಿವಸ ಆ ಸಿಟಿನ ದಾಟೋದೇ ಒಂದು ಒಂದೂವರೆ ಗಂಟೆ ಟೈಮು ಹಿಡಿತಾ ಐತೆ. ಉದಾಹರಣೆ ಬೆಂಗಳೂರಿಂದ ಮೈಸೂರಿಗೆ ಹೋಗಬೇಕು ಅಂತಂದರೆ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ ಹೀಗೆ ಈ ತಾಲೂಕುಗಳನ್ನ ದಾಟಬೇಕು ಅಂದರೆ ಮುಂಚೆ ಒಂದು ಇಪ್ಪತ್ತು ನಿಮಿಷ ಕಾಲು ಗಂಟೆನಲ್ಲಿ ದಾಟ್ಬಿಡ್ತಿದ್ದೋ. ಈಗ ಒಂದೊಂದು ತಾಲೂಕು, ಅದರಲ್ಲೂ ಈ ಚನ್ನಪಟ್ಟಣ, ರಾಮನಗರ ಈ ಥರದ ಸಿಟಿಗಳನ್ನ ದಾಟಬೇಕು ಅಂತಂದರೆ ಒಂದೊಂದು ಗಂಟೆ ಟೈಮ್ ಅಲ್ಲೇ ಹಿಡ್ಕೊಂತೈತೆ. ಈಗೇನು ಎಕ್ಸ್ಪ್ರೆಸ್ ರೋಡ್ ಇರೋದ್ರಿಂದ ನಾವು ಹೋಗ್ಬಿಡ್ಬೋದು ಅಂದ್ಕೊಬೋದು. ಅದೇನು ಫ್ರೀಯಾಗಿ ಏನು ಕರ್ಕೊಂಡು ಹೋಗೋದಿಲ್ವಲ್ಲ, ಅಲ್ಲೂ ನಾವು ದುಡ್ಡು ಕೊಡಬೇಕು. ಮತ್ತು ಸಾಧ್ಯ ಆದಷ್ಟು ನಾವು ಟೋಲ್ ಅದ್ರ ಮೂಲಕ ಹೋಗುವಂಥ ಟೋಲ್ ದಾರಿಗಳನ್ನ ನಾವು ಅವಾಯ್ಡ್ ಮಾಡ್ತು ಅಂದರೆ ನಮ್ಗೆ ಅಲ್ಲೂ ದುಡ್ಡು ಉಳಿತಾಯ ಆಗುತ್ತೆ. ಮತ್ತು ಎಲ್ಲಿಗೆ ಹೋಗ್ಬೇಕಾದ್ರೂ ಸ್ಕೂಟ್ರಲ್ಲಿ ಹೋಗಬೇಕಾದ್ರೆ ಸಾಧ್ಯ ಆದಷ್ಟು ಒಬ್ಬರು ಹೋಗೋ ಜಾಗದಲ್ಲಿ ಇಬ್ಬರು ಹೋಗೋದಿತ್ತು ಅಂತಂದರೆ, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗಿರುತ್ತೆ, ಒಂದು ನೂರು ನೂರೈವತ್ತು ಕಿಲೋಮೀಟ್ರು ದೂರದಲ್ಲಿರುವಂಥದ್ದು, ಒಬ್ಬರು ಹೋದರೆ ಅವರೊಬ್ಬರು ತಲೆ ಮೇಲೆ ಅದ್ರದ್ದು ಖರ್ಚು ಬೀಳುತ್ತೆ. ಒಂದು ನಾಲ್ಕೈದು ಜನ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡಿ ಕೇಳ್ತು ಅಂತಂದರೆ, ಅವ್ರನ್ನ ವಿಚಾರಿಸ್ತು ಅಂದರೆ ಅವ್ರಿಗೂ ಬರೋ ಆಸಕ್ತಿ ಇರುತ್ತೆ. ಆ ಪೆಟ್ರೋಲ್ ಖರ್ಚಿನಲ್ಲಿ ಇಬ್ಬರು ಹೋಯ್ತು ಅಂತಂದರೆ ಒಂದು ಸೇಫ್ಟಿ, ಒಂದು ಇಬ್ಬರು ಜೊತೆಗೆ ಹೋಯ್ತು ಅಂದರೆ ಅರ್ಧ ಅವ್ನ ಗಾಡಿ ಓಡಿಸ್ಬೋದು, ಇನ್ನರ್ಧ ಇವ್ನ ಗಾಡಿ ಓಡಿಸ್ಬೋದು, ನಿಮ್ಗೆ ಆಯಾಸನೂ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಪೆಟ್ರೋಲ್ ಖರ್ಚನ್ನ ಇಬ್ಬರು ಹಂಚ್ಕೊಬೋದು. ಕನಿಷ್ಠ ಪಕ್ಷ ಹಂಚ್ಕೊಳ್ಳಿಲ್ಲ ಅಂದ್ರೂ ಆ ಖರ್ಚು ಒಂದು ಖರ್ಚಲ್ಲಿ ಇಬ್ಬರು ಹೋಗ್ಬತ್ತು ಅಂತಂದರೆ ಅದು ಒಬ್ಬನೇ ಬೇರ್ ಮಾಡಿದ್ರು ಕೂಡ, ಅಂದರೆ ಒಬ್ಬನೇ ಆ ಖರ್ಚನ್ನ ಭರಿಸಿದ್ರು ಕೂಡ ಇಬ್ಬರು ಹೋಗಿ ಬಂದು ಅನ್ನೋ ಒಂದು ಸಮಾಧಾನ ಇರುತ್ತೆ. ಉದಾಹರಣೆ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಹೋಗಿ ಬರ್ಬೋದು ಸ್ಕೂಟ್ರ್ನಲ್ಲಿ, ಈ ಥರ ಉಪಯೋಗ ಬೀರುತ್ತೆ. ಅದನ್ನು ಬಿಟ್ಬಿಟ್ಟು ಗಂಡ ಹೆಂಡ್ತೀರು ಇಬ್ಬರೇ ಹೋಗೋದಕ್ಕೋಸ್ಕರ ಸೇಫ್ಟಿ ಅಂದ್ಬಿಟ್ಟು ನಾವು ಕಾರ್ ತೊಗೊಂಡು ಹೋಗ್ತೀವಿ. ಇವತ್ತಿನ ದಿವಸ ನಾವು ಎಚ್ಚರಿಕೆಯಿಂದ ಗಾಡಿ ಓಡಿಸ್ಲಿಲ್ಲ ಅಂದ್ರೆ ಸ್ಕೂಟ್ರ್ ಆದರೂ ಅಷ್ಟೇ, ಕಾರ್ ಆದರೂ ಅಷ್ಟೇ ಅಪಘಾತಗಳಾಗ್ತಾನೆ ಇರ್ತದೆ. ಯಾಕೆ ನಮ್ಮ ದೇಶದ ರಸ್ತೆ ಮತ್ತು ಸಂಚಾರಿ ನಿಯಮಗಳು ಹಂಗೆ ಇದ್ದಾವೆ. ಎಷ್ಟೋ ಸತಿ ಸ್ಕೂಟ್ರಲ್ಲಿ ಹೋದ್ರೆ ಸೇಫಾಗಿ ವಾಪಸ್ ಬಂದಿರ್ತಾರೆ, ಕಾರ್ನಲ್ಲಿ ಹೋದರೆ ಸಮಸ್ಯೆಗೆ ಸಿಗಾಕೊಂಡಿರ್ತಾರೆ. ಹಾಗಾಗಿ ಕಾರ್ನಲ್ಲಿ ಹೋಗೋದಿದ್ರೆ ನಾಲ್ಕರಿಂದ ಐದು ಜನ ಹೋಯ್ತು ಅಂತಂದರೆ ಓವರಾಲ್ ಖರ್ಚು ಐದು ಜನಗಳಿಗೆ ಹಂಚಿಕೆ ಆಗೋದ್ರಿಂದ ಖರ್ಚು ಕಮ್ಮಿ ಅಂತ ಇಂಡೈರೆಕ್ಟಾಗಿ ಕಾಣುತ್ತೆ. ಅದು ಒಂದೇ ಮನೆಯವರಾದರೆ. ಅದೇ ಬೇರೆ ಬೇರೆಯವರಾದರೆ ಆ ಪೆಟ್ರೋಲ್ ಖರ್ಚನ್ನ ಐದು ಜನಕ್ಕೆ ಅಥವಾ ಆರು ಜನಕ್ಕೆ ಹಂಚಿಕೆ ಮಾಡ್ಬೋದು. ಅದೇ ಸ್ಕೂಟ್ರಲ್ಲಿ ಹೋದರೆ ಸಾಧ್ಯ ಆದಷ್ಟು ಇಬ್ಬರು ಹೋದರೆ ನಿಮಗೆ ಪ್ರಯಾಣ ಆಯಾಸ ಆಗೋದು ಕಮ್ಮಿ ಆಗುತ್ತೆ, ಮತ್ತು ಪ್ರಯಾಣದ ಖರ್ಚು ಉಳಿತಾಯ ಆಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ದುರಭ್ಯಾಸಗಳಿದ್ದರೆ, ಅಂದರೆ ಬೀಡಿ ಸೇದೋದು, ಗುಟ್ಕಾ ತಿನ್ನೋದು, ಕುಡಿಯೋದು, ಈ ಥರದ್ದು ಏನಾರು ಇತ್ತು ಅಂತಂದರೆ ನೀವು ದಿನಕ್ಕೆ ನಾಲ್ಕು ಸಿಗರೇಟ್ ಸೇದ್ತಾ ಇದ್ದೀರಾ ಅಂದರೆ ಸಾಧ್ಯ ಆದಷ್ಟು ಎರಡು ಸಿಗರೇಟ್ ಇಳಿಸ್ಕೊಳ್ಳಿ. ಅಟ್ಲೀಸ್ಟ್ ನಿಮಗೆ ಒಂದು ತಿಂಗಳಲ್ಲಿ ಇಪ್ಪತ್ತು ಪ್ಯಾಕ್ ಹೋಗೋ ಜಾಗದಲ್ಲಿ ಹತ್ತು ಪ್ಯಾಕಿನ ಖರ್ಚು ಉಳಿಯುತ್ತೆ. ಇವತ್ತಿನ ದಿವಸ ಒಂದು ಸಿಗರೇಟ್ ಪ್ಯಾಕ್ ಇನ್ನೂರು ರೂಪಾಯಿ ಅಂತಂದರೆ ನೀವು ಒಂದು ತಿಂಗಳಲ್ಲಿ ಹತ್ತು ಪ್ಯಾಕೆಟ್ ಸಿಗರೇಟ್ ಸೇದ್ತಿದ್ದೀರಿ ಅಂತಂದರೆ ಎರಡು ಸಾವಿರ ರೂಪಾಯಿ ಹೋಗ್ತಾ ಇರ್ತದೆ. ಅದೇ ಐದು ಐದು ಪ್ಯಾಕಿಗೆ ಇಳಿಸಿದ್ರೆ ನಿಮ್ಗೆ ಅಲ್ಲೇ ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ನೀವು ವಾರಕ್ಕೆ ಒಂದು ಸತಿ ಏನಾದರೂ ಮದ್ಯಪಾನ ಈ ಥರದ್ದು ಏನಾದ್ರು ಡ್ರಿಂಕ್ಸ್ ಕುಡಿಯೋ ಅಂಥ ಅಭ್ಯಾಸ ಇತ್ತು ಅಂದರೆ ತಿಂಗ್ಳಿಗೆ ಒಂದು ಸತಿ ಅನ್ನೋ ಒಂದು ಕಟ್ಟುನಿಟ್ಟಿನ ಕ್ರಮ ಹಾಕೊಂಬಿಡಿ. ಆವಾಗ ನಿಮಗೆ ನಾ ಮೂರು ವಾರದ್ದು ಮದ್ಯಪಾನದ ದುಡ್ಡು ಉಳ್ಕೊಳ್ಳುತ್ತೆ. ಒಂದು ಸತಿ ಬಾರ್ಗೆ ಹೋಗಿ ಬರ್ತೀನಿ ಅಂದರೆ ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಖರ್ಚು ಬೀಳ್ತು ಅಂದರೆ ಮೂರು ಅಂದರೆ ನಾಲ್ಕು ಮೂರು ಹನ್ನೆರಡು ಸಾವಿರ ರೂಪಾಯಿ ಬೀಳೋ ಜಾಗದಲ್ಲಿ ನಿಮಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿಗೇನೆ ಅದು ಉಳಿತಾಯ ಆಗೋಗುತ್ತೆ. ಈ ಥರ ಸಾಧ್ಯ ನಾ ದು ನಿಮ್ಮ ದುರಭ್ಯಾಸಗಳನ್ನ ಬಿಡಿ ಬಿಟ್ಬಿಡಿ ಅಂತ ನಾನು ಹೇಳೋದಕ್ಕೆ ಹೋಗ್ತಾ ಇಲ್ಲ. ಯಾಕೆಂದರೆ ನಿಮ್ಗಳದೇ ಒಂದು ಟೆನ್ಷನ್ ಇರುತ್ತೆ, ನಿಮ್ಗಳದೇ ಒಂದು ಒತ್ತಡ ಇರುತ್ತೆ. ಅದರಿಂದ ಸ್ವಲ್ಪ ಹೊರಬರೋದಕ್ಕೋಸ್ಕರ ನೀವು ಅದು ಮಾಡ್ತಿರ್ತೀರ. ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಕೆಪಾಸಿಟಿ ಇದ್ದರೆ ಬಿಟ್ಟರೆ ಇನ್ನೂ ಒಳ್ಳೆಯದು. ಬಿಡೋದಕ್ಕಾಗಲ್ಲ ಅಂದರೆ ಅದ್ರ ಪ್ರಮಾಣನ ಇಳಿಸೋದಕ್ಕೆ ಪ್ರಯತ್ನ ಪಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಮನೆಯಲ್ಲಿ ಕಾಫಿ ಟೀಗೆ ಅಂತ ಖರ್ಚು ಮಾಡೋಂಥ ಹಾಲಿರುತ್ತಲ್ಲ, ಏನು ಇಷ್ಟು ಜಿಪುಣ ಥರ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಬೇಡಿ. ನೀವು ಉಳಿಸ್ ನೋಡಿ, ನಿಮ್ಗೆ ಎಷ್ಟು ಉಪಯೋಗ ಬೀಳುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಕಾಫಿ ಟೀನಲ್ಲಿ ನೀವು ಒಂದು ಎಪ್ಪತ್ತು ಎಮ್ ಎಲ್ ಗ್ಲಾಸ್ನಲ್ಲಿ ದಿನಕ್ಕೆ ಮೂರು ಸತಿ ಕಾಫಿನೋ ಟೀನೋ ಕುಡಿತಾ ಇದ್ದೀನಿ ಅಂದರೆ ಅದನ್ನ ಐವತ್ತು ಎಮ್ ಎಲ್ಗೆ ಇಳಿಸ್ಕೊಳ್ಳಿ. ಆವಾಗ ನೀವು ನಾಲ್ಕು ಸತಿ ಕಾಫಿ ಟೀ ಕುಡಿಬೋದು. ಕಾಫಿ ಟೀ ಪ್ರಮಾಣ ಕಮ್ಮಿ ಆಗುತ್ತೆ. ಯಾಕೆಂದರೆ ನಾವು ಕಾಫಿ ಟೀ ಕುಡಿಬೇಕಾದ್ರೆ ಒಂದು ಒಂದು ನಾಲ್ಕೈದು ಸಿಪ್ಪು ಕುಡ್ದಿದ ತಕ್ಷಣ ಕಾಫಿ ಸಾಕು ಅಂತ ಅನಿಸುತ್ತೆ. ಆದರೆ ಬಿಟ್ಕೊಂಡಿದ್ದೀವಲ್ಲ ವೇಸ್ಟ್ ಆಗುತ್ತೆ ಅಂತಲೇ ಕುಡ್ದಿರ್ತೀವಿ. ಯಾವಾಗಲೂ ನೀವು ಒಂದು ಲೋಟ ತುಂಬ ಕಾಫಿ ಬಿಟ್ಕೊಂಡ್ರಿ ಅಥವಾ ಟೀ ಬಿಟ್ಕೊಂಡ್ರಿ ಅಂದರೆ ಅದರಿಂದ ಒಂದು ಕಾಲು ಭಾಗದಷ್ಟನ್ನು ಒಂದು ಲೋಟಕ್ಕೆ ಎತ್ತಿಡಿ, ಆಗ ಅದನ್ನ ಇಬ್ರಿಗಾಗತ್ತೆ. ಅಂದರೆ ಎರಡು ಲೋಟ ಟೀ ಮಾಡಿ ಮೂರು ಜನ ಕುಡ್ದಂಗೆ. ಸಾಮಾನ್ಯವಾಗಿ ನಮ್ಮ ಹಿರೀಕರು ಮಾಡ್ತಿದ್ರಲ್ಲ, two by four, two by three ಈ ಥರ ಏನೋ ಒಂದು ಸ್ಟ್ರಾಟಜಿಕಲಿ ಇದು ಮಾಡ್ತಿದ್ರಲ್ವ. ಅಂದರೆ ಹೆಂಗಿದ್ರು ಪ್ರಮಾಣ ಜಾಸ್ತಿ ಬರುತ್ತೆ, ಒಂದು ಎರಡು ಸಿಪ್ ಕುಡಿತಿದ್ದಂಗೆ ನಮಗೆ ಟೆನ್ಷನ್ನು ಸ್ಟ್ರೆಸ್ ರಿಲೀಫ್ ಆಗುತ್ತಲ್ಲ. ಹಾಗಾಗಿ ನಮಗೆ ಆ ಕಾಫಿ ಟೀದು ಖರ್ಚನ್ನು ಕೂಡ ಕಮ್ಮಿ ಮಾಡ್ಕೊಬೋದು. ಮತ್ತು ನಮ್ಮ ದೇಹಕ್ಕೆ ಹೋಗುವಂಥ ಶುಗರ್ ಕಂಟೆಂಟ್ ಇರುತ್ತಲ್ಲ, ನಾಲ್ಕು ಸತಿ ಕಾಫಿ ಅಥವಾ ಟೀ ಕುಡಿದ್ರೆ ಎಷ್ಟು ಸಕ್ಕರೆ ಪ್ರಮಾಣ ದೇಹಕ್ಕೆ ಹೋಗ್ತಿತ್ತೋ ಅದರದ್ದು ಪ್ರಮಾಣ ಕಮ್ಮಿ ಮಾಡ್ದಂಗೆ ಇರುತ್ತೆ. ಆಗ ನಮ್ಮ ದೇಹದ ಮೇಲೆ ನಾವೇ ಕಂಟ್ರೋಲ್ ಸಾಧಿಸ್ದಂಗೆ ಆಗುತ್ತೆ, ನಮಗೆ ದುಡ್ಡು ಉಳಿತಾಯ ಆಗುತ್ತೆ. ಈ ಥರ ಹಲವಾರು ಕೆಲವೊಂದು ಟಿಪ್ಸ್ಗಳು ಇವನ್ನ ಅಭ್ಯಾಸ ಮಾಡ್ತಾ ಹೋಯ್ತು ಅಂತಂದರೆ ನಿಮಗೇನೆ ಇದಕ್ಕಿಂತ ಹೆಚ್ಚಿನ ಟಿಪ್ಸ್ಗಳು ಬರ್ತಾ ಹೋಗುತ್ತೆ. ಇವತ್ತಿನ ದಿವಸದಲ್ಲಿ ನಾವು ಇದನ್ನ ಯಾಕೆ ಮಾಡಬೇಕು ಅಂತಂದರೆ, ದೇಶ ಬಡವರು ಶ್ರೀಮಂತರು ಅನ್ನೋದನ್ನು ನೋಡಿಕೊಂಡು ಶ್ರೀಮಂತರಿಗೆ ದೊಡ್ಡ ದೊಡ್ಡ ಯೋ ಪ್ಲ್ಯಾನ್ಗಳಲ್ಲಿ ಅವ್ರಿಗೆ ಟ್ಯಾಕ್ಸ್ ಉಳಿತಾಯ ಆಗೋ ಥರ ಯೋಜನೆಗಳನ್ನ ಕೊಟ್ಟಿದೆ. ಬಡವ್ರಿಗೆ ಫ್ರೀ ಸ್ಕೀಮನ್ನು ಕೊಟ್ಬಿಟ್ಟು ಅವ್ರಿಗೆ ಉಪಯೋಗ ಬೀಳ್ತದೆ. ಇಲ್ಲಿ ಬಸವಳಿತಾ ಇರೋದು ಅಂದರೆ ಮಧ್ಯಮ ವರ್ಗದ ಮಿಡ್ಲ್ ಕ್ಲಾಸ್ ಜನಗಳು. ಇವ್ರು ಪ್ರಾಮಾಣಿಕತೆಯಿಂದ ಟ್ಯಾಕ್ಸ್ ಕಟ್ಟೋದೇ ದಂಡ ತಪ್ಪಾಗೋಗಿದೆ. ಹಾಗಾಗಿ ಇವನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ನಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಿಮಗೆ ಇದು ಇಷ್ಟ ಆದರೆ ಫಾಲೋ ಮಾಡಲಿ ಅನ್ನೋದಕ್ಕೋಸ್ಕರ ನನ್ನ ತಲೆ ಇತ್ತಲ್ಲ, ಸುಮ್ಮನೆ ಇಟ್ಕೊಳ್ಳೋದು ಯಾಕೆ? ಹೊರಗಡೆ ಬಿಟ್ಟಿದ್ರೆ ಯಾರೋ ಒಬ್ಬನಿಗೆ ಒಂದು ಹತ್ತು ಜನದಲ್ಲಿ ಯಾರೋ ಒಬ್ಬ ತಿದ್ಕೊಂಡ್ರು ಅದನ್ನ ಫಾಲೋ ಮಾಡಿದ್ರು ಅವ್ರ ಮನೆಯಲ್ಲಿ ಒಂದಷ್ಟು ತಿಂಗ್ಳಿಗೆ ಒಂದು ಎರಡು ಸಾವಿರ ರೂಪಾಯಿ ಉಳಿತಾಯ ಆದ್ರೂ ಕೂಡ ಅದು ಯಾವುದೋ ಒಂದಕ್ಕೆ, ಉದಾಹರಣೆಗೆ ಅವ್ರ ಮನೇಲಿ ಯಾರೋ ಅಪ್ಪ ಅಮ್ಮನಿಗೆ ಬಿ ಪಿನೋ ಶುಗರು ಪೇಷಂಟ್ ಇರ್ತಾರೆ, ಏನೋ ಅನ್ಎಕ್ಸ್ಪೆಕ್ಟೆಡ್ ಯಾವುದೋ ಒಂದು ಖರ್ಚು ಮೆಡಿಕಲ್ ಎಮರ್ಜೆನ್ಸಿ ಬರುತ್ತೆ, ಅದಕ್ಕೆ ಬೇಕಾದ ಮಾರ್ ಮಾತ್ರೆ ಖರ್ಚಾಗ್ಬೋದು. ಕನಿಷ್ಠ ಪಕ್ಷ ಆ ದುಡ್ಡಿನಲ್ಲಿ ದಿನಕ್ಕೊಂದೊಂದು ಮೊಟ್ಟೆ ತಿಂದ್ರೂ ಕೂಡ ಅವ್ರ ದೇಹದಲ್ಲಿ ಕ್ಯಾಲ್ಶಿಯಂ ಪ್ರಮಾಣ ಹೆಚ್ಚಾಗಿ ಇವತ್ತಿನ ದಿವಸ ಮೂಳೆಗಳು ಗಟ್ಟಿ ಇಲ್ಲದೆ ಇರೋದ್ರಿಂದ ಎಡವಿದ್ರೆ ಮುಗ್ಗರ್ಸಿದ್ರೇ ಮೂಳೆ ಮುರ್ಕೊತಾ ಇರ್ತಾರೆ. ಹಾಗಾಗಿ ಕ್ಯಾಲ್ಸಿಯಮ್ಮು ಅಥವಾ ಫೈಬರು ಮತ್ತು ಕಬ್ಬಿಣಾಂಶಗಳು ಹೆಚ್ಚಾಗುವಂಥ ಕೆಲವು ಗುಣಮಟ್ಟದ ಆಹಾರಗಳನ್ನ ತಿನ್ನೋದಕ್ಕೆ ಆ ದುಡ್ಡನ್ನು ಬಳಸ್ಬೋದು. ಆ ಥರದ್ದು ಏನಾರು ಉಳಿತಾಯ ಆಯಿತು ಅಂದ್ರೆ ಒಂದು ಎಳ್ನೀರು ಕುಡಿಬೋದು. ಈ ಥರ ಆರೋಗ್ಯಕರವಾದಂಥ ಪೇಯಗಳು ತಿನಿಸುಗಳನ್ನ ತಿಂದರೆ ಅವ್ರಿಗೂ ಕೂಡ ಒಳ್ಳೆಯದಾಗಿರುತ್ತೆ ಮತ್ತು ದುಡ್ಡು ಸದುಪಯೋಗ ಆದಂಗಿರುತ್ತೆ. ಹಾಗಾಗಿ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತು ಅಂದರೆ ನಮ್ಮದು ದುಡ್ಡು ಉಳಿತಾಯ ಆಗುತ್ತೆ. ಆದರೆ ಇದರಿಂದ ಒಂದು ದುಷ್ಪರಿಣಾಮ ಏ ದೇಶಕ್ಕೆ ಏನಾಗುತ್ತೆ ಅಂತಂದರೆ, ಮಿಡಲ್ ಕ್ಲಾಸ್ನವರು ಖರ್ಚು ಮಾಡೋದು ಕಮ್ಮಿ ಮಾಡ್ತು ಅಂದರೆ ಆರ್ಥಿಕತೆ ಮೇಲೆ ವಿಪರೀತ ಹೊಡೆತ ಬಿದ್ದೋಗುತ್ತೆ. ಮತ್ತು ಇನ್ನೊಂದು ಹೇಳೋದು ಮರ್ತಿದ್ದೆ ನಿಮಗೆ, ನೀವು ತಲೆಗೆ ಶಾಂಪು ಹಾಕ್ತಿರಲ್ಲ, ಪ್ರತಿದಿನ ಶಾಂಪು ಹಾಕಿ ಸ್ನಾನ ಮಾಡೋ ಅಭ್ಯಾಸನೇ ಬಿಟ್ಬಿಡಿ. ಯಾಕೆ ನೀವೇನು ಶಾಂಪು ಹಾಕಿದ್ರೂ ಬಿಟ್ರೂ ಕೂಡ ನಿಮಗೆ ಏನಂತ ಫ್ರೆಶ್ನೆಸ್ ಫೀಲ್ ಬರೋದಿಲ್ಲ. ನೀವು ಸ್ನಾನ ಮಾಡಬೇಕು ಅಂದರೆ ನೀರು ತಣ್ಣೀರಿನಲ್ಲಿ ಅಥವಾ ಬಿಸಿನೀರಿನಲ್ಲಿ ಸ್ನಾನ ಮಾಡಿದಾಗ ಬರುತ್ತಲ್ಲ, ಅದರಿಂದ ನಿಮಗೆ ಫ್ರೆಶ್ನೆಸ್ ಫೀಲ್ ಬರುತ್ತೆ ಹೊರತು ಶಾಂಪು ಉಪಯೋಗಿಸಿದ್ರಿಂದ ಆಗೋದಿಲ್ಲ. ನೀವು ಬಳಸುವಂಥ ಸಾಬೂನು ಇರುತ್ತಲ್ಲ, ಆ ಸೋಪಿಂದಲೇ ನೀವು ತಲೆ ಉಜ್ಕೊಂಬಿಟ್ರೂ ಕೂಡ ತಲೆನೂ ಕ್ಲೀನಾಗಿರುತ್ತೆ, ನಿಮಗೇನು ಶಾಂಪು ಹಾಕಿದ ಫ್ರೆಶ್ನೆಸ್ ಫೀಲ್ ಬೇಕೋ ಅದು ಅಲ್ಲಿ ಅದರಿಂದಲೇ ಬಂದ್ಬಿಡುತ್ತೆ. ಹಂಗಾಗಿ ನೀವು ಒಂದು ಮೂರು ದಿವಸಕ್ಕೆ ಒಂದು ಶಾಂಪು, ಒಂದು ರೂಪಾಯಿದು ಮೂರು ದಿವ್ಸಕ್ಕೆ ಶಾಂಪು ಇದು ಮಾಡ್ತಿದ್ರಿ ಅಂತಂದರೆ ಒಂದು ತಿಂಗ್ಳಿಗೆ ಹತ್ತು ರೂಪಾಯಿ ಶಾಂಪು ಖರ್ಚಾಗ್ತಿತ್ತು. ನಾಲ್ಕು ಜನ ಆಯ್ತು ನಲ್ವತ್ತು ರೂಪಾಯಿ ಶಾಂಪು ಖರ್ಚಾಗ್ತಿತ್ತು. ಹೆಚ್ಚು ಕಡಿಮೆ ನೀವು ದಿನ ಪೂಜೆ ಮಾಡೋ ಅಭ್ಯಾಸ ಇತ್ತು ಅಂತಂದರೆ ಆ ನಲ್ವತ್ತು ರೂಪಾಯಿ ಶಾಂಪು ದುಡ್ಡಲ್ಲಿ ಬೆಂಕಿ ಕಡ್ಡಿನ ಉರಿಸ್ಕೊಬೋದು. ಈ ಥರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಉಳಿತಾಯ ಮಾಡ್ತು ಅಂತಂದರೆ ನಮಗೆ ಆರ್ಥಿಕವಾಗಿ ಸ್ವಲ್ಪ ಬೆಂಬಲ ಸಿಗುತ್ತೆ. ಯಾಕೆಂದರೆ ನಮಗೆ ದುಡ್ಡನ್ನು ಹೆಚ್ಚೋಕ್ಕಾಗೋದಿಲ್ಲ. ನಾವು ಎಷ್ಟೇ ಕತ್ತೆ ದುಡ್ದಂಗೆ ಕಷ್ಟಪಟ್ಟು ದುಡಿದ್ರೂ ಕೆಲಸ ಮಾಡಿದ್ರೂ ಕೂಡ ನಮಗೆ ಸಿಗೋ ಪ್ರತಿಫಲ ಬಕೆಟ್ ಹಿಡಿಯೋನಿಗೆ ಸಿಗೋದಕ್ಕಿಂತ ಕಮ್ಮಿನೇ. ಯಾಕೆ ನೀವೆಷ್ಟೇ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ರೂ ಕೂಡ ನಿಮಗಿಂತ ನಿಮ್ಮ ಜೊತೆಲಿ ಕೆಲಸ ಮಾಡೋಂಥ ಸಹೋದ್ಯೋಗಿ ಯಾರು ಬಕೆಟ್ ಹಿಡಿತಿರ್ತಾನಲ್ಲ ಅವನು ಜಾಸ್ತಿ ಸಂಬಳ ಬರುತ್ತೆ ಹೊರತು ನಿಮ್ಗೆ ಹತ್ತು ಪೈಸನೂ ಜಾಸ್ತಿ ಬರೋದಿಲ್ಲ. ನಿಮಗೆ ಕೊಡೋದೇ ಎರಡರಿಂದ ಮೂರು ಪರ್ಸೆಂಟು, ಅದೇ ಹೆಚ್ಚೆಚ್ಚು. ನಿಮ್ಗೊಂದು ಮೂವತ್ತು ಸಾವಿರ ಸಂಬಳ ಬರ್ತಿದೆ ಅಂತಂದರೆ ಅದರ ಎರಡರಿಂದ ಮೂರು ಪರ್ಸೆಂಟು ಅಂತಂದರೆ ಎಷ್ಟದು, ಮುನ್ನೂರು ನಾನ್ನೂರು ರೂಪಾಯಿನೂ ಬಂದಿರೋದಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ನೀವು ಮನೆ ಬಾಡಿಗೆಗಳು, ಇ ಎಮ್ ಐಗಳು ಇಂಥವನ್ನೆಲ್ಲ ಮೈ ಮೇಲೆ ಎಳ್ಕೊಂತು ಅಂತಂದರೆ ಅದಕ್ಕೆ ಬಡ್ಡಿ ರೇಟ್ ಎಷ್ಟು ಜಾಸ್ತಿ ಆಗ್ತಿರ್ತದೆ, ಬಾಡಿಗೆ ರೇಟ್ ಎಷ್ಟು ಜಾಸ್ತಿ ಆಗ್ತಿರ್ತದೆ ನೋಡಿ. ಅದಕ್ಕೆ ಹೋಲ್ಸ್ಕೊಂತು ಅಂತಂದರೆ ನಿಮಗೆ ಬರುವಂಥ ಸಂಬಳದ ಪ್ರಮಾಣ ವಿಪರೀತ ಕಮ್ಮಿ ಇರುತ್ತೆ. ನಿಮ್ಗೆ ಒಂದೂವರೆ ಸಾವಿರ ರೂಪಾಯಿ ಟೇಕ್ ಹೋಮ್ ಸ್ಯಾಲ್ರಿ ಮೇಲೆ ಜಾಸ್ತಿ ಆಯಿತು ಅಂತಂದರೆ ಬಾಡಿಗೆ ರೇಟೇ ಸಾವಿರ ರೂಪಾಯಿ ಜಾಸ್ತಿ ಆಗಿರುತ್ತೆ, ಇ ಎಮ್ ಐ ಬಡ್ಡಿ ರೇಟೇ ಜಾಸ್ತಿ ಆಗೋಗಿರುತ್ತೆ, ಪೆಟ್ರೋಲ್ ರೇಟ್ ಅಂತೂ ಕೇಳುವಂಗೆ ಇರೋದಿಲ್ಲ.
ಒಂದು ವರ್ಷದಲ್ಲಿ ನೀವು ಪೆಟ್ರೋಲ್ ಖರ್ಚಿಗೆ ಎಷ್ಟು ಬೆಲೆ ಹೆಚ್ಚಿಗೆ ತೆತ್ತಿರ್ತೀರಲ್ಲ, ಹೋದ ವರ್ಷ ಐದು ಸಾವಿರ ಕಿಲೋಮೀಟ್ರ್ ಓಡೋದಕ್ಕೆ ಎಷ್ಟು ಪೆಟ್ರೋಲು ಖರ್ಚು ಬಂದಿರುತ್ತೋ, ಈ ಸತಿ ಐದು ಸಾವಿರ ಕಿಲೋಮೀಟ್ರ್ ಹೋಗೋದಕ್ಕೆ ಪೆಟ್ರೋಲ್ ಖರ್ಚು ಅದರ ದುಪ್ಪಟ್ಟಾದಂಗೆ ಆಗ್ಬಿಟ್ಟಿರ್ತೈತೆ. ನಮಗದು ಕಣ್ಗಾಣೋದಿಲ್ಲ. ಇವನ್ನೆಲ್ಲ ನಾವು ಮನದಟ್ಟು ಮಾಡಿಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ಸ್ವಲ್ಪ ದುಡ್ಡನ್ನು ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಹೋಯ್ತು ಅಂತಂದರೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಕೊನೆಯದಾಗಿ ಇನ್ನೊಂದು ಹೇಳ್ತಾ ಇದ್ದೆ, ನಿಮ್ಮ ಮನೆಯಲ್ಲಿ ಆದಷ್ಟು ಈ ಹಳೆ ಬಟ್ಟೆಗಳಿರುತ್ತವಲ್ಲ, ಅಂದರೆ ನಾವು ಒರೆಸೋದಕ್ಕೆ ಗಿರ್ಸೋದಕ್ಕೆ ಬಳಸೋಂಥದ್ದು, ಅದನ್ನ ಆದಷ್ಟು ರೀಯೂಸ್ ಮಾಡಿ. ಉದಾಹರಣೆ, ನೀವು ಹೊದ್ಕೊತಾ ಇದ್ದಂಥ ಬೆಡ್ಶೀಟ್ಗಳು ಸ್ವಲ್ಪ ಹಳೇದಾಯಿತು ಅಂದರೆ ಅದು ಎಲ್ಲೆಲ್ಲಿ ಹಳೇದಾಗಿದೆ, ಹರಿದೋಗಿದೆ ಅಂಥ ಜಾಗದಲ್ಲಿ ಕಟ್ ಮಾಡಿಬಿಟ್ಟು ಅದನ್ನ ಹೊಲಿಗೆ ಹಾಕ್ತು ಅಂತಂದರೆ ನೀವು ಅದು ಟೇಬಲ್ ಮೇಲೆ ಒಂದು ಟೀಪಾಯ್ ಮೇಲಿಂದ ಟೇಬಲ್ ಕವರು ಅಥವಾ ಏನಾದ್ರು ಸ್ಕ್ರೀನ್ ಹಳೇದಾಗಿ ಹರಿದೋಗಿದೆ ಅದನ್ನ ಗೋಡೆಗೆ ಸ್ಕ್ರೀನು ಇನ್ನೊಂದಕ್ಕೂ ಉಪಯೋಗಿಸ್ಕೊಬೋದು. ತೀರಾ ಅದು ಹಾಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋಂಗಿತ್ತು ಅಂತಂದರೆ ಅದನ್ನ ಗಟ್ಟಿಯಾಗಿ ಮಂದವಾಗಿ ಸುತ್ತ ಹೊಲ್ದ್ಬಿಟ್ಟು ಕಾಲು ವರ್ಷ ಮ್ಯಾಟ್ ಆಗಾದ್ರೂ ಇಟ್ಕೊಬೋದು. ಈ ಥರ ಕೆಲವು ಉಪಯೋಗ ಬರೋಂಥ ಟಿಪ್ಸ್ಗಳು ನನ್ನ ಅನುಭವಕ್ಕೆ ಬಂದಂಥವು, ನಾನು ಪಾಲಿಸ್ತಾ ಇರೋಂಥವು ನಿಮಗೂ ಹೇಳಬೇಕು ಅಂತ ಅನಿಸ್ತು. ನಿಮ್ಗೆ ಆಸಕ್ತಿ ಇತ್ತು ಅಂತಂದರೆ ಸರಿ ಅಂತ ಅನ್ಸಿದ್ರೆ ಫಾಲೋ ಮಾಡಿ. ಇದಿಷ್ಟು ಹೇಳಬೇಕಿತ್ತು. ಇನ್ನು ಒಂದೇ ಒಂದು ಪಾಯಿಂಟ್ ಬಿಟ್ಬಿಟ್ಟಿದ್ದೆ, ಅದೇನೆಂದರೆ ನಿಮ್ಮ ಮಕ್ಕಳನ್ನ ಯಾವ್ದಾರ ಪ್ರೈವೇಟ್ ಸ್ಕೂಲಿಗೆ ಸೇರಿಸ್ತಾ ಇತ್ತು ಹೋಗ್ತಾ ಇದ್ದಾರೆ ಅಂತಂದರೆ, ನೀವು ಯಾವುದೇ ಸ್ಕೂಲಿಗೆ ಸೇರಿಸಿದ್ರು ಕಲಿಯೋ ಮಕ್ಕಳು ಎಲ್ಲಿದ್ದರೂ ಕಲಿತವೆ ಅನ್ನೋ ನಿಮಗೂ ಗೊತ್ತಿರುತ್ತೆ. ಆದರೆ ನಿಮಗೊಂದು ಆತಂಕ, ಅಯ್ಯೋ ಎಲ್ಲರ ಮಕ್ಕಳು ಅಲ್ಲಿಗೆ ಹೋಗ್ತಾರೆ, ನಮ್ಮ ಮಕ್ಳು ಅಲ್ಲಿಗೆ ಹೋಗಲಿಲ್ಲ ಅಂದರೆ ಅಕಸ್ಮಾತು ಅವ್ರ ಭವಿಷ್ಯ ಏನಾಗುತ್ತೋ ಅನ್ನೋ ಭಯ. ಇವತ್ತಿನ ದಿವ್ಸಕ್ಕೆ ನಾವು ಎಷ್ಟೋ ಜನ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದ್ಕೊಂಬಂದಂಥವ್ರು, ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದ್ಕೊಂಬಂದಂಥವ್ರು, ಒಬ್ಬ ಸೈಂಟಿಸ್ಟು ಒಬ್ಬ ಐನ್ಸ್ಟೈನು ನೋಡಲಿಲ್ಲ, ಒಬ್ಬ ವಿಶ್ವೇಶ್ವರಯ್ಯನೂ ನಾವು ಇವತ್ತಿಗೂ ನೋಡಲಿಲ್ಲ. ಎಲ್ಲರೂ ಒಂದು ಯಾವುದೋ ಒಂದು ಪ್ರೈವೇಟ್ ಕಂಪ್ನೀಲಿ ಹೋಗ್ಬಿಟ್ಟು ಅಲ್ಲಿ ಗುಲಾಮ್ಗಿರಿ ಮಾಡೋದು ಈ ಥರದ್ದೇ ಆಗ್ತಾಯಿದೆ ಬಿಟ್ಟರೆ ಅವ್ರು ಪ್ರೈವೇಟ್ ಸ್ಕೂಲ್ನಲ್ಲಿ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದಂಥ ಉದ್ಧಾರ ಏನಾಗಿಲ್ಲ. ಅಂದರೆ ನಾನು ನಿಮ್ಮನ್ನ ಅಲ್ಲಿಗೆಳೀತಾ ಇಲ್ಲ ಅಥವಾ ನಿಮ್ಮನ್ನ ದಾರಿ ತಪ್ಪಿಸ್ತಾ ಇಲ್ಲ. ಸಾಧ್ಯ ಆದಷ್ಟು ಸರ್ಕಾರಿ ಸ್ಕೂಲ್ಗಳಿಗೆ ಮುಲಾಜಿಲ್ದೇನೆ ಅಲ್ಲಿ ಅಷ್ಟೊಂದು ಡೊನೇಷನ್ ಕೊಟ್ಟು ಸೇರಿಸಿ ಸ್ಕೂಲ್ಗಳ ಸೇರಿಸೋದ್ರ ಬದಲು ಪ್ರೈವೇಟ್ ಸ್ಕೂಲ್ನ ಬಿಡಿಸಿ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಯಾವಿರ್ತಾವಲ್ಲ ಸರ್ಕಾರಿ ಕನ್ನಡ ಮೀಡಿಯಮ್ ಸ್ಕೂಲ್ಗಳಿಗೆ ಅಲ್ಲಿಗೆ ಸೇರಿಸ್ಬಿಡಿ. ಒಂದು ಮೂರು ವರ್ಷ ಅಲ್ಲಿ ಓದ್ಕೊಂತು ಅಂತಂದರೆ ಆ ಪ್ರೈವೇಟ್ ಸ್ಕೂಲ್ನವ್ರು ಅವರೇ ಬುದ್ಧಿ ಕಲಿತಾರೆ. ಬರೋರು ಕಮ್ಮಿ ಆಯಿತು ಅಂತಂದರೆ ಅವರು ಬಾಗಿಲು ಮುಚ್ಕೊಂಡು ಹೋಗ್ತಾರೆ. ಯಾಕೆಂದರೆ ನೀವು ಅವ್ರು ಕೇಳಿ ಕೇಳಿದಷ್ಟು ಡೊನೇಷನ್ ಕೊಡ್ತಾ ಇರೋದ್ರಿಂದಲೇ ಅವ್ರ ಸ್ಕೂಲ್ಗಳು ನಡೀತಾ ಇರೋದು. ನೀವು ಅದನ್ನು ಬಿಟ್ಬಿಟ್ಟು ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ ಬಿಡಿಸಿ ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ತು ಅಂತಂದರೆ ಅವ್ರಿಗೆ ಗಿರಾಕಿಗಳೇ ಇಲ್ದಂಗೆ ಇರ್ತೈತೆ. ಒಂದು ವರ್ಷ ಬಂಡವಾಳ ಬರಲಿಲ್ಲ, ಅವ್ರಿಗೆ ಬೇಕಾದದ್ದು ಡೊನೇಷನ್ ಬರಲಿಲ್ಲ ಅಂತಂದರೆ ಅವರು ಖಂಡಿತ ಮುಚ್ಕೊಂಡು ಹೋಗ್ತಾರೆ. ಇಲ್ಲ ಅವರು ತಗೊಂತಿರೋ ಡೊನೇಷನ್ ನಿಲ್ಲಿಸ್ಬಿಟ್ಟು ಬರೀ ಫೀಸ್ ಮಾತ್ರ ತಗೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಇದು ನಾವು ಅವ್ರಿಗೆ ಕಲಿಸ್ಬೇಕಾದಂಥ ಒಂದು ಪಾಠ. ನೋಡೋಣ, ಈ ಥರದ್ದು ಕೆಲವೊಂದು ವಿಷಯಗಳು ನನಗೆ ಬಂದಂಗೆ ಉಳ್ದಂಗೆ ನಿಮಗೆ ಹೇಳ್ತಾ ಇರ್ತೀನಿ. ನೀವು ಸಾಧ್ಯ ಆದಷ್ಟು ಇದನ್ನು ಫಾಲೋ ಮಾಡ್ತಾಯಿರಿ. ಯಾಕೆಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ನವ್ರಿಗೆ ನಮ್ಮಂಥ ಮಿಡ್ಲ್ ಕ್ಲಾಸ್ನವ್ರಿಗೆ ಹೆಗಲು ಕೊಡಬೇಕೇ ಹೊರತು ಯಾರೋ ಒಬ್ಬ ಬಡವ ಬಂದು ಸಹಾಯ ಮಾಡ್ತಾನೆ ಅನ್ನೋದು ಇವತ್ತಿನ ಕಾಲದಲ್ಲಿ ಸುಳ್ಳು. ಯಾರೋ ಒಬ್ಬ ಶ್ರೀಮಂತ ಬಂದು ಕೈ ಹಿಡಿತಾನೆ ಅನ್ನೋದು ಅದಂತೂ ನಂಬಲಿಕ್ಕೆ ಸಾಧ್ಯನೇ ಇಲ್ಲದಿರುವಂಥ ವಿಷಯ.
ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.